ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಅಲಸಂದಿ ಗಿಡ, ತೆಂಗಿನ ಗಿಡದ ಪಕ್ಕಕ್ಕೇ ಅಲಸಂದಿ ಬಳ್ಳಿ ನಾಟ್ಕೊಂಡಿದೆ. ಅಲಸಂದಿ ಬಳ್ಳಿನಲ್ಲಿ ಈಗ ತಾನೇ ಆಗುವಂಥ ಅಲಸಂದಿ ಬುಡ್ಡೆಗಳು ಆಗಿದ್ದಾವೆ ನೋಡಿ. ಅವನ್ನೆಲ್ಲ ಕಿತ್ಕೊಳ್ತಾ ಇದ್ದೀನಿ. ಸಂಡೆ ಆಗಿರೋದ್ರಿಂದ ಹೊರಗಡೆ ಹಾಗೆ ಬಂದಾಗ ಇವು ಅಲಸಂದಿ ಬುಡ್ಡೆ ಇನ್ನೂ ಎಳೆಯವಿದ್ವು, ಹಾಗಾಗಿ ಇಷ್ಟು ದಿನ ಕಿತ್ತಿರಲಿಲ್ಲ. ಆದರೂ ಒಂದಕ್ಕೊಂದು ಹಾಗೆ ಎಷ್ಟೊಂದು ಆಗಿದ್ದಾವೆ ನೋಡಿ. ಇವನ್ನೆಲ್ಲ ಕಿತ್ಕೊಂಡೆ. ಇನ್ನೂ ಕೆಲವು ಇನ್ನೂ ಎಳೆಯವಿದ್ದಾವೆ ನೋಡಿರಿ, ಅಲ್ಲೇ ಗಿಡದಲ್ಲಿನೇ. ನಾವು ಇನ್ನೂ ಎಳೆವಿರೋದ್ರಿಂದ ಅವನ್ನ ಕಿತ್ತಲಿಲ್ಲ. ಎಷ್ಟು ಚೆನ್ನಾಗಾಗಿದ್ದಾವೆ ಫ್ರೆಂಡ್ಸ್, ಮಳೆ ಆಗ್ತಾ ಇದೆ ಅಲ್ಲ, ಹಾಗಾಗಿ ನೋಡಿ ಎಷ್ಟೆಲ್ಲ ಸಿಕ್ಕಿದ್ದಾವೆ. ಎಲ್ಲರೂ ಹೊಲದಲ್ಲಿ ಹಾಕ್ತಾರೆ, ಆದರೆ ನಮ್ಮ ಮನೆ ಹಿಂದೆ ಮಳೆ ಆಗ್ತಾ ಇರೋದ್ರಿಂದ ಹಂಗೆ ಗಿಡಗಳೆಲ್ಲ ಇಟ್ಕೊಂಡಿದ್ದಾವೆ. ಇದು ನೋಡ್ರಿ ಹೆಸರು ಬಳ್ಳಿ, ಇದರಲ್ಲಿ ಕೂಡ ಎರಡು ಆಗಿದ್ದಾವೆ ಬುಡ್ಡೆಗಳು ನೋಡಿ. ಎರಡು ಬುಡ್ಡೆ ಎಲ್ಲ ಸೇರಿ ಇಷ್ಟೊಂದು ಆದವು. ಹಾಗಾಗಿ ಎಲ್ಲವನ್ನು ಕಿತ್ಕೊಂಡೆ. ಏನು ತಿಂದೇ ಇರೋದ್ರಿಂದ ಟೈಮ್ ಪಾಸ್ ಆಗುತ್ತೆ ಅಂಥೇಳಿ ಇವನ್ನೆಲ್ಲ ಕಿತ್ಕೊಂಡು ಎಲ್ಲ ಸುಲಿತಾ ಇದ್ದೀನಿ ಬೀಜಗಳನ್ನು. ನೋಡಿರಿ ಎಷ್ಟು ಚೆನ್ನಾಗಿದ್ದಾವೆ, ಎಳೆವಾಗಿರೋದ್ರಿಂದ ತಿನ್ನೋದಕ್ಕೆ ಭಾಳ ರುಚಿಯಾಗಿದ್ದಾವೆ.